ಎಲ್ಲ ರಾಜ ರಾಣಿಯರಿಗೆ ನಮಸ್ಕಾರ.
ರಾಜರಿಗೆ ನಮಸ್ಕಾರ, ರಾಣಿಯರಿಗೆ ನಮಸ್ಕಾರ. ಇಟ್ಟಿಗೆ ತರಲಿಕ್ಕೆ ಹೋಗ್ತಾ ಇದ್ದೇನೆ, ಒಂದು 10 ಸಣ್ಣ ಇಟ್ಟಿಗೆ. ಆಮೇಲೆ ಅಲ್ಲಿಂದ ಗ್ರೌಂಡಿಗೆ ಹೋಗುವಂತಿದ್ದೆ, ನೋಡುವ ಎಂತ ಆಗ್ತದೆ ಆಯಿತಾ. ಇಲ್ಲಿ ಡೈಲಿ ಮಾವಿನ ಕಟ್ಟೆ ಅಂತ ಹೇಳಿದಲ್ಲ, ಅಲ್ಲೇ ಹತ್ತಿರ ಅಂಗಡಿ ಉಂಟು ನೋಡಿ, ಅದು. ಅಲ್ಲಿ ಇಟ್ಟಿಗೆ ಇಲ್ಲ ಅಂತ ಆಯಿತಾ, ಇಲ್ಲಾಂದರೆ ಇಟ್ಟಿಗೆ ಯಾರು ತಗೊಂಡು ಹೋಗ್ಬೋದಾಗಿತ್ತು ಮನೆಗೆ. ಈಗ ನೋಡಿ Adkar temple ಇದೆ ನೋಡಿ, ಹಗಲು ಹೊತ್ತಲ್ಲಿ ಹೇಗೆ ಕಾಣಿಸ್ತದೆ. ಅವತ್ತು ಜಾತ್ರೆ ಆಗುವ ವಿಡಿಯೋ ತೋರಿಸಿದ್ದಲ್ಲ, ಇದೇ ಟೆಂಪಲ್ ನೋಡಿ, Adkar Shri Subrahmanyeshwara Swami temple. Hi ನೋಡಿ, ನಾಳೆ ದಿನ ಮ್ಯಾಚಿಗೆ ಇಲ್ಲಿ ರೆಡಿ ಆಗ್ತಾ ಇದೆ ನೋಡಿ. ಇದೇ ಗ್ರೌಂಡಲ್ಲಿ ನಾಳ್ದು ನಡೆಯೋದು ನೋಡಿ. ಹಲವು ಜನರು ಆಡ್ತಾ ಇದ್ದಾರೆ. ಇವರೇ ನೋಡಿ, ಇದೇ ಶ್ರೀ ಕ್ಷೇತ್ರದ ಎದುರು ಇರುವ ಗ್ರೌಂಡ್ ನೋಡಿ. ಗ್ರೌಂಡಲ್ಲಿ ಆಡ್ತಾ ಇದ್ದೇವೆ ನೋಡಿ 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 ನೋಡಿ, ಅಲ್ಲಿ ಕಾಣ್ತಾ ಉಂಟಾ ನೋಡಿ ನೋಡಿ ನೋಡಿ, ಅಲ್ಲಿ ಎಲ್ಲ ಬರ್ತಾ ಇದ್ದಾರೆ ಅವರೇ. ಇದು ಒಂದು ಸಂಜೆ ಹೊತ್ತಿಗೆ ಯಾವಾಗಲೂ ಇಲ್ಲಿ ಬರ್ತಾ ಇದ್ದಾರೆ. ಇವರು ನಮ್ಮ ಆಶಿಕ್ ನೋಡಿ ನೋಡಿ ನೋಡಿ, ಅಲ್ಲಿ ದೇವಸ್ಥಾನ ಉಂಟಲ್ಲ, ಅದು ದೇವಸ್ಥಾನ. ಇದು ದೇವಸ್ಥಾನ ಎದುರು ಇರುವಂಥ ಗ್ರೌಂಡ್ ನೋಡಿ. ಮಕ್ಕಳು ಸಂಜೆ ಹೊತ್ತಿಗೆ ಆಡ್ಲಿಕ್ಕೆ ಬರ್ತಾರೆ ನೋಡಿ ನೋಡಿ. ನೋಡಿ, ಕರಾವಳಿ ಗ್ರಾಮೀಣ ಭಾಗದಲ್ಲಿ ಈ ಥರ underarmcricket ಅನ್ನು ನೀವು ನೋಡ್ಬೋದು. ಆಟ ಮುಗಿಸಿ ಹೋಗ್ತಾ ಇದ್ದೇನೆ. ಈಗ ಒಂದು ಸುಮಾರು ಟೈಮ್ ಆಯ್ತು ಬರದೆ. ಹಾಗೆ ಒಂದು ಹೀಗೆ ಒಂದು ಸಂಜೆ ಹೊತ್ತಿಗೆ ಒಂದು ರಿಲ್ಯಾಕ್ಸ್ ಆಗುವಂತೇಳಿ ಬಂದದ್ದು ನೋಡಿ. ಸುಂದರವಾದಂಥ ಜಾಗ ಇದು. ಇದು ಇಲ್ಲಿ ಗ್ರೌಂಡ್, ಇಲ್ಲಿ ಈ ಕಡೆ ತುಂಬ ಖುಷಿಯ ವಾತಾವರಣ ನೋಡಿ. ಇದು ಶ್ರೀ ಕ್ಷೇತ್ರ Adkar ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಅಲ್ಲಿ ಎದುರುಗಡೆ ಇದು ಗ್ರೌಂಡ್ ನೋಡಿ. ನೋಡಿ, ಇದು ಕಾರ್ತಿಕೇಯ ಸಭಾಭವನ, ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಅಂತೂ ಸ್ನೇಹಿತರೆ, ಮನೆಗೆ ಬಂದೆ. ಸಂಜೆ ಹೊತ್ತು ಒಂದು ಸ್ವಲ್ಪ ಒಂದು ಆಟ ಆಡಿದಾಗ ಒಂದು ಸ್ವಲ್ಪ ಮನಸ್ಸು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಯಿತು.
ನಾಳ್ದು ಪಂದ್ಯಾಟಕ್ಕೊಂದು ವಾರ್ಮ್ ಅಪ್ ಆದಾಗೆ ಕೂಡ ಆಯಿತು. ಬಾಂಧವ್ಯ ಟ್ರೋಫಿ ಪಂದ್ಯಾಟ ಇದೆಯಲ್ಲ, ಹಾಗಾಗಿ ಒಂದು ಸರಿ cricket ಬಾಲ್ನ ಟಚ್ ಸಿಕ್ಕಿದಾಗ ಕೂಡ ಆಯಿತು. ಹಾಗಾಗಿ ಒಂದು ಸಮಾಧಾನದ ಸಂಗತಿ. ಆ್ಯಕ್ಚುಲಿ ಹೋದ್ದು ಇಟ್ಟಿಗೆ ತರಲಿಕ್ಕೆ ಅಂತೇಳಿ ಅಂಗಡಿಯಿಂದ, ಅದರಲ್ಲಿ ಇಟ್ಟಿಗೆ ಸಹ ಇಲ್ಲ, ಎಂತ ಸಹ ಇಲ್ಲ. ಇನ್ನು ಬೇರೆ ಇನ್ನು ಜಾತ್ರೋತ್ಸವದ ಆ ಜಾಗಕ್ಕೂ ಈಗ ಇರುವ ಜಾಗಕ್ಕೂ ತುಂಬ ವ್ಯತ್ಯಾಸ ಇದೆಲ್ಲ. ಆಗ ಲೈಟಿಂಗ್ಸಲ್ಲಿ ಕಾಣ್ತಾಯಿತ್ತು, ಈಗ ಖಾಲಿ ಹಗಲು ಹೊತ್ತಿನಲ್ಲಿ ಹೇಗೆ ಕಾಣಿಸ್ತದೆ ಅಂತ ತೋರಿಸಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಇವತ್ತಿನ ದಿನದ ಒಂದು ಚಟುವಟಿಕೆಯನ್ನು ನಿಮಗೆ ತೋರಿಸ್ದೆ ಅಷ್ಟೇ. ವಿಡಿಯೋ ನೋಡಿದ ಎಲ್ಲ ರಾಜರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳು, ಕೃತಜ್ಞತೆಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.